ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಕ್ರಶರ್ ಮಾಲೀಕರೇ ಹುಷಾರ್! ಒಂದು ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಆಗಬಾರದು ಎಂದು ನಡೆದುಕೊಳ್ಳುವವರೇ ನಿಜವಾದ ಶಾಸಕರು. ಅಂತಹುದೇ ಒಂದು ಕಾರ್ಯವನ್ನ ಇವತ್ತು ಡಾಕ್ಟರ್ ಚಂದ್ರು ಲಮಾಣಿಯವರು ಮಾಡಿದ್ದಾರೆ. ಹೌದು, ಕ್ರಶರ್ ಮಾಲೀಕರಿಗೆ, ಮರಳು ಮಾಫಿಯಾ ಅಡ್ಡದವರಿಗೆ ಇಂದಿನಿಂದ ಡೆಡ್ಲೈನ್ ಪಾಸ್ ಮಾಡಿದ್ದಾರೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಹೌದು, ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ಅವಳಿ ತಾಲೂಕುಗಳಲ್ಲಿ ಎಗ್ಗಿಲ್ಲದೆ ಮರಳು ಹಾಗೂ ಕ್ರಶರ್ ಮಾಲೀಕರು ತಮಗಿಷ್ಟ ಬಂದಂತೆ ನಡೆದುಕೊಳ್ಳುತ್ತಿರುವುದು ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ಕೆಂಡಾಮಂಡಲವಾಗಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ರಸ್ತೆ ಅಭಿವೃದ್ಧಿಗೆ ಮುಂದಾದರೆ ಕ್ರಶರ್ ಹಾಗೂ ಮರಳು ಮಾಫಿಯಾದವರು ನಡೆಸುವ ಅಕ್ರಮಕ್ಕೆ ನಾವೆಲ್ಲ ಬಲಿಯಾಗುತ್ತಿದ್ದೇವೆ. ಇನ್ನು ಮುಂದೆ ಯಾವುದಾದರೂ ವಾಹನ ಓವರ್ಲೋಡ್ ಹಾಕಿಕೊಂಡು ಬಂದರೆ ಮುಲಾಜಿಲ್ಲದೆ ನಮಗೆ ತಿಳಿಸಿ, ಅವರ ಲೈಸೆನ್ಸ್ ಜೊತೆಗೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸುವುದಾಗಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಕರೆ ನೀಡಿದರು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕಿನ ಕಾರವಾರ ಇಳಕಲ್ ರಾಜ್ಯ ಹೆದ್ದಾರಿ 6ರ 215ರಿಂದ 221 ಕಿಲೋಮೀಟರ್ವರೆಗೆ ಆಯ್ದ ಭಾಗಗಳಲ್ಲಿ, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಶಿರಹಟ್ಟಿ ಮಾಗಡಿ ಜಿಲ್ಲಾ ಮುಖ್ಯ ರಸ್ತೆಯಲ್ಲಿ 7 ಕಿಲೋಮೀಟರ್ವರೆಗೆ ಆಯ್ದ ಭಾಗಗಳಲ್ಲಿ ಡಾಂಬರೀಕರಣ, ಆಯ್ದ ಭಾಗಗಳಲ್ಲಿ ರಸ್ತೆ ಸುಧಾರಣೆ ಭೂಮಿ ಪೂಜೆ ಸಲ್ಲಿಸಿ ಅವರು ಮಾತನಾಡಿದರು.
ಕೆಲಸ ಮಾಡಿದ್ದು ಕಂಡು ಬಂತಂದ್ರೆ ನೇರವಾಗಿ ಕ್ರಷರ್ದವರಿಗೆ ಹೊಣೆಗಾರಿಕೆ ಮಾಡುವಂಥದ್ದನ್ನ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ನೇರವಾಗಿ ಅವ್ರ ಕ್ರಷರ್ನ ಸೀಸ್ ಮಾಡೋದು. ಆ ಗಾಡಿ ಎಲ್ಲಿಂದ ತುಂಬ್ಕೊಂಡ್ ಬಂದಿರ್ತೈತಿ, ಆ ಗಾಡಿಯನ್ನು ತುಂಬ್ಕೊಂಡ್ ಬಂದಂಥ ಗಾಡಿ ಎಲ್ಲಿಂದ ಯಾವ ಕ್ರಷರಿಂದ ಬಂದಿದೆ ಅಂತ ಕೇಳ್ಕೊಂಡು ಆ ಕ್ರಷರಿಗೆ ನೇರವಾಗಿ ಸೀಸ್ ಮಾಡುವಂಥದ್ದಾಗ್ತದ. ಹಾಗಾಗಿ ಕ್ರಷರ್ ಓನರಿಗೂ ಕೇಳ್ಕೊಳಕತ್ತೀನಿ, ಯಾವುದೇ ಕಾರಣಕ್ಕೂ ನೀವು ಎಷ್ಟು ಮಟೀರಿಯಲ್ ಕೊಟ್ಟು ಕಳಿಸ್ತೀರಿ ಅಷ್ಟು ಮಟೀರಿಯಲ್ ಮಾತ್ರ ಅದರಲ್ಲಿ ಇರಬೇಕು, ಅದು ಪರ್ಮಿಟೇಬಲ್ ಇರಬೇಕು. 14 ಟನ್ ಅಂದ್ರೆ 14 ಟನ್ನದ್ದು ಇವತ್ತು ಅದನ್ನ ಟ್ಯಾಕ್ಸು ಕಟ್ಟಿರ್ಬೇಕು, ರಾಯಲ್ಟಿನೂ ಕಟ್ಟಿರ್ಬೇಕು. ಒಂದು. ಎರಡನೇದ್ದು, ನೀವು ಓವರ್ಲೋಡ್ ನೀವೇನಾರು ಹೇರಿದ್ರು ನಿಮ್ಮನ್ನು ಹೊಣೆಗಾರಿಕೆ ಮಾಡ್ತೀನಿ, ಇದು ನಿಮ್ಮ ಗಮನಕ್ಕಿರಲಿ ಅಂತ ಕೇಳ್ಕೊಂಡು. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಒಬ್ಬರು ಶಾಸಕರಾಗಿ ರಸ್ತೆ ಮಾಡೋದು ಎಷ್ಟು ಮುಖ್ಯ ಆಯಿತು, ಅದನ್ನ ಕಾಯ್ಕೊಂಡು ಹೋಗೋದು ಅಷ್ಟೇ ಮುಖ್ಯ. ಅದನ್ನ ನೀವು ಭಾಳಷ್ಟು ಕಡೆ ಈ ಲಾರಿ ಓನರ್ಸು ಮತ್ತೆ ಕ್ರಷರ್ದವರು ಮಾತಾಡಿದಾರಂತೆ. ಏನಂತ ಮಾತಾಡಿದ್ರೆ ನಾವು ದುಡ್ಡು ಕಟ್ತೀವಂತ. ನೀವು ದುಡ್ಡು ಕೊಟ್ಟು ನನಗೆ ಗೊತ್ತಿದೆ, ನೀವು ಎಷ್ಟು ಕಟ್ತೀರ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿದೆ, ನೀವು ಎಷ್ಟು ಕಟ್ತೀರಿ, ಎಷ್ಟು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ರೂ ನನಗೆ ಗೊತ್ತಿದೆ. ಅದಕ್ಕೆ ದಯವಿಟ್ಟು ನಾವು ಕೆಲವೊಂದು ಹಳ್ಳಿಯಲ್ಲಿ ಹೋದಾಗ ಗಾಡಿಯನ್ನು ತಲುಪಿಸಿದಾಗ ಉತ್ತರ ಹೇಳಿದ್ದಾರೆ. ಏನಂತ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, ನಾವು ದುಡ್ಡು ಕಟ್ತೀವಿ ಹಂಗೆ ಹಿಂಗೆ ಅಂತೇಳಿ. ನೀವು ದುಡ್ಡು ಕಟ್ಟೋದು ನೀವು ಎಷ್ಟಕ್ಕೆ ಕಟ್ತೀರ ಅಂತ ನನಗೆ ಗೊತ್ತಿದೆ. ಇನ್ನು ಮೇಲೆ ಇಂಥದ್ದು ಏನಾದರೂ ನಡೆದ್ರೆ ನಾವು ಚೆಕ್ ಪೋಸ್ಟ್ಗಳು ಮಾಡಿದ್ವಿ ಅಂದ್ರೆ ನಿಮಗೆ ಮತ್ತೆ ಅದು ಬರೇ ಹೇಳ್ದಂಗೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡ್ಲಾರ್ದೇ ನೀವು ಅದನ್ನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಕೇಳ್ಕೊಂಡು ಈ ಕಾಮಗಾರದಲ್ಲಿ ಭಾಗವಹಿಸಿದಂಥ ಎಲ್ಲ.